Friends, welcome to my YouTube channel. ತುಂಬ ದಿನದಿಂದ ಏನೇನೋ ಪ್ರಯತ್ನಗಳು ಪಟ್ಟು ಹೆಂಗೋ ಡಿಪ್ರೆಷನ್ನಿಂದ ಹೊರಗಡೆ ಬಂದಿದ್ದೆ. ಈಗ ನೈಟಿಂದ ಯಾಕೋ ಒಂಥರ ಬೇಜಾರು.
ಹಾರ್ಟ್ ಅಂತಾರಲ್ಲ, ಅದು ಕೈ ಹಾಕಿ ಪರ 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 ಅಂತ ಕೆರ್ಕೊಂಡ್ಬಿಟ್ಟಿದ್ದೀನ್ರಿ.
ಅದಕ್ಕೆಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಿ ಹೋಗೋದು ಏನೋ ಗೊತ್ತಿಲ್ಲ. ನಾನು ಎಲ್ಲಾದರೂ ಹೋಗಿದ್ದು ಬಂದುಬಿಡ್ತೀನಿ ಇವತ್ತು. ಅದೇ ಇವತ್ತಿನ ಬ್ಲಾಗ್. ಬನ್ನಿ, ಬ್ಲಾಗ್ನ ಕಂಟಿನ್ಯೂ ಮಾಡೋಣ. ಗೆಟ್ ರೆಡಿ ವಿತ್ ಮೀ ಮಾಡ್ತಾರಲ್ಲ, ಅದನ್ನ ನಾವು ಒಂದ್ಸಲ ಮಾಡೋಣ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಫೇಸ್ಗೆ ಹಿಮಾಲಯ ಅವರ ನ್ಯಾಚುರಲ್ ಗ್ಲೋ ಫೇಸ್ ವಾಶ್ನ ಯೂಸ್ ಮಾಡ್ತಿದ್ದೀನಿ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಫೇಸ್ ವಾಶ್ ಮಾಡಿಕೊಂಡು ಬಂದ್ಬಿಡ್ತೀನಿ. ಫೇಸ್ ವಾಶ್ ಮಾಡಾಯಿತು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಾನಿವತ್ತು ಈ ಬ್ಯೂಟಿಫುಲ್ ಆಗಿರೋ ಬ್ಲ್ಯಾಕ್ ಡ್ರೆಸ್ನ ಹಾಕೊಳ್ಳೋಣ ಅಂತ ಇದ್ದೀನಿ. ಹೋಗಿ ಹಾಕೊಂಡು ಬಂದ್ಬಿಡ್ತೀನಿ. ಹೆಂಗಿದೆ ಡ್ರೆಸ್? Black dress. ಒಂದು ನಿಮಿಷ. ಟುನ್ ಟುಡುನ್ ಟುಡುನ್ ಟುನ್. ಹೆಂಗಿದ್ದೀನಿ? ಹೆಂಗೆ ಕಾಣಿಸ್ತೈತೆ?
ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಓಕೆ, ಈಗ ಸ್ಕಿನ್ ಕೇರ್ ಮಾಡೋಣ. ಸ್ಕಿನ್ಗೆ ನ್ಯಾಚುರಲ್ ಗ್ಲೋ ಅನ್ನೋ ಸನ್ಸ್ಕ್ರೀಮ್ನ ಯೂಸ್ ಮಾಡ್ತೀನಿ. ಫಸ್ಟೆಲ್ಲ ನಂಗೆ ಸನ್ಸ್ಕ್ರೀಮ್ ಅಂದರೆ ಏನಂತಲೇ ಗೊತ್ತಿರಲಿಲ್ಲ. ನಾನು ತಮಿಳ್ನಾಡಿಗೆಲ್ಲ ಸೀರೆ ತರಕ್ಕೆ ಹೋಗ್ಬೇಕಾದ್ರೆ ನನ್ನ ಸ್ಕಿನ್ನೆಲ್ಲ ಸಖತ್ತು ಟ್ಯಾನ್ ಆಗಿಬಿಟ್ಟು ಸ್ಕಿನ್ನೆಲ್ಲ ರ್ಯಾಷಸ್ ಆಗಿಬಿಡೋದು, ಹಾಗೆಲ್ಲ ಆಗೋದು. ಹಾಗೆಲ್ಲ ಆಗಬೇಕಾದ್ರೆ ನಾನು ಎಲ್ಲರ ಹತ್ರನೂ ಕೇಳೋವೆ, ಏನು ಮಾಡೋದು ಇದಕ್ಕೆ ಸೊಲ್ಯೂಷನ್ ಏನು ಅಂತ ಕೇಳಬೇಕಾದ್ರೆ ಸನ್ಸ್ಕ್ರೀಮ್ ಯೂಸ್ ಮಾಡು, ಅದು ಸ್ಕಿನ್ನಿಂದ ಪ್ರೊಟೆಕ್ಟ್ ಮಾಡುತ್ತೆ ಅಂತ ಹೇಳಿದ್ರು. ಆದರೆ ನನಗೆ ಭಯ ಸನ್ಸ್ಕ್ರೀಮ್ ಯೂಸ್ ಮಾಡೋಕ್ಕೆ, ನಾನು ಮಾಡಲಿಲ್ಲ. ಆವಾಗ ನನಗೆ ನಮ್ಮ ಇನ್ಸ್ಟಾಗ್ರಾಮ್ಗೊಂದು ಬುದ್ಧಿ ಐತೆ, ನಾವು ಏನು ಸರ್ಚ್ ಮಾಡ್ತಿರ್ತೀವೋ ಅದ್ರದ್ದು ರೀಲ್ಸ್ಗಳೆಲ್ಲ ಚೆನ್ನಾಗಿ ಶೇರ್ ಮಾಡ್ತಾರೆ. ಆವಾಗ ನನಗೆ ಬರೀ ಸನ್ಸ್ಕ್ರೀಮೇ ಬರ್ತಿತ್ತು ರೀಲ್ಸಲ್ಲಿ. ಆವಾಗ ನಾನು ಸರಿ ಸನ್ಸ್ಕ್ರೀಮ್ ಯೂಸ್ ಮಾಡೋಣ, ಏನು ಸೈಡ್ ಎಫೆಕ್ಟ್ ಆಗಲ್ವೇನೋ ಅಂದ್ಬಿಟ್ಟು ಆವಾಗಿಂದ ಸನ್ಸ್ಕ್ರೀಮ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇದು ನ್ಯಾಚುರಲ್ ಗ್ಲೋ ಅಲ್ವಾ, ಸೊ ಹಂಗಾಗಿ ಗ್ಲೋ ಕೊಡುತ್ತೆ ಸ್ಕಿನ್ನಲ್ಲಿ, ಏನು ಎಕ್ಸ್ಟ್ರಾ ಯೂಸ್ ಮಾಡೋಂಗಿಲ್ಲ. ನಿಮ್ಮ ಮುಖ ಹೆಂಗೈತೆ? ಥು. ಕಿವಿಲಿ ವಾಲೆ, ಆಮೇಲೆ ಬೊಟ್ಟಿಡಲಿಲ್ಲ ಅಂದರೆ ಹುಡುಗನ ಥರ ಕಾಣಿಸ್ತೀನಿ ನಾನು ನನ್ನ ಕಣ್ಣಿಗೆ.
ಅಣ್ಣ, ಅಣ್ಣ, ಗಾಡಿ ನಿಲ್ಸಿ. ಓ, ನೀವಾ? ನಾನು ಯಾರೋ ಗಂಡಸ್ರು ಅನ್ಕೊಂಡೆ.
ಡಾಸ್ಲರ್ ಐಲೈನರ್.
ಅಯ್ಯಪ್ಪ, ಮೋಹಿನಿ ಥರ ಕಾಣಿಸ್ತಿದ್ದೀನಿ. ಹಿಂಗೆ ಮೋನಿಕಾ ಬೆಲ್ಲೋಜಿ ಥರ ಇದ್ದೀನಿ ನಾನು.
ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಆಗಿ ಲಿಪ್ಸ್ಟಿಕ್, ಕಲರ್ಸ್ ಕ್ವೀನ್. ನಾನು ಕ್ವೀನ್ ಅಲ್ವಾ, ಅದಕ್ಕೆ ಕ್ವೀನ್ ಲಿಪ್ಸ್ಟಿಕ್ ಹಾಕೊಳ್ಳೋದು.
ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಓಕೆ.
ಆ ಕಂಡ್ರಾಗು ನಾನು ಓ ಇದ್ರಾಗೂ ನಾನೇ ಇವ್ನಿ, ಇದ್ರಾಗೂ ನಾನೇ ಇವ್ನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
Hair style. Monica Bellucci. Okay. ಮ್ಯಾಚ್ ಆಗಲ್ಲ. ಇದು ಮ್ಯಾಚ್ ಆಗುತ್ತೆ, ಬ್ಲ್ಯಾಕ್ ಡ್ರೆಸ್. ಆಧಾರ್ ಕಾರ್ಡ್ ಹುಡುಕ್ತಿದ್ದೀನಿ, ಸಿಗ್ತಾನೆ ಇಲ್ಲ. ಚೆನ್ನಾಗಿತ್ತಲ್ವಾ? Red heart. ಹುಡುಕಿ ಹುಡುಕಿ ಸಾಕಾಯಿತು, ಸಿಗಲಿಲ್ಲ. ವೋಟರ್ ಐಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಓಕೆ, ಬನ್ನಿ ಹೋಗೋಣ. ಹಂಗೆ ಡಿಪ್ರೆಷನ್ ಎಲ್ಲರೂ ಹೋಯ್ತೀನಿ.
ಟೈಮ್ ಸರಿ ಇಲ್ದಾಗ ಮನುಷ್ಯ ತಲೆ ಕೆರ್ಕೊಂಡ್ರು, ತಲೆಯಲ್ಲಿ ಗಾಯ ಆಗಿ, ಗಾಯ ಕ್ಯಾನ್ಸರ್ ಆಗಿ ಡಾಕ್ಟ್ರು ತಲೆನೇ ತೆಗಿಬೇಕು ಅಂತಾರೆ.
ಆಧಾರ್ ಕಾರ್ಡ್ ತಗೋಯ್ತೀನಿ. ಬಾ ಮತ್ತೆ ರೆಡಿ ಆಗು. ಇನ್ನೊಂದ್ಸಲ ಹೋಗೋದ ಬಿಡು, ಸಂಡೇ ಹೋಗುಮಾ ಶ್ರೀರಂಗಪಟ್ಟಣ. ನಮ್ಮ ಸಿಂಚುನ ತೋರ್ಸೋಕ್ಕಾಗಲ್ಲ, ಯಾಕಂದ್ರೆ ಅವಳು ನೈಟಿ ಹಾಕೊಂಡು ನಿಂತಿದ್ದಾಳೆ. ದೇವ್ರ ಲೇ, ವ್ಲಾಗ್ ಹಾಕ್ತೀನಿ ನೋಡೆ, ಗೊತ್ತಾಯ್ತದೆ ಎಲ್ಗೋಯ್ತೀನಿ ಅಂತ. ಓ, ನಿಂಗೆ ನನ್ನ ಮೇಲೆ ಅನುಮಾನನಾ? ಲೇ, ನಾನಂತ ಹುಡುಗಿನ?
ಅಪ್ಪಟ ಬಂಗಾರ.
ಸಿಂಗಲ್ ಕಣೆ. ಹ್ಞೂ, ಮಂಡ್ಯ ಹೋಗಲ್ಲ. ಯಾವ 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 ಶ್ರೀರಂಗಪಟ್ಟಣ ಬಸ್ ಬಂದರೆ ಶ್ರೀರಂಗಪಟ್ಟಣ, ಮೈಸೂರು ಬಸ್ ಬಂದರೆ ಮೈಸೂರು.
ಇವನ್ ಗ್ರಹಗತಿ ಸಂದಾಗಿಲ್ಲ. ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬರ್ಲಿ, ಅವ್ನ್ ಟಾಪಾಗಿ ಬರ್ತಾನೆ.
ಚೆನ್ನಾಗಿದ್ಯಾ? ಬಾಯ್ ಫ್ರೆಂಡ್ ಕೊಡಿಸಿದ್ದು.
ಮೀಶೋದಲ್ಲಿ ತಗೊಂಡೆ. ಲೇ, ಮೀಶೋದನ್ನ ಯಾಕೆ ನಂಗೆ ಕೊಡ್ಸೋಣ ಹೋಗೋಳಕ್ಕೆ?
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಮೀಶೋದನ್ ಕೊಡ್ಸದ್ನಂತೆ. ನಾನೇ ತಗೊಂಡಿದ್ದು ದುಡ್ಡು ಕೊಟ್ಬಿಟ್ಟು 400 ರುಪೀಸ್. ಬಾಯ್.
ನಾವು ಮಂಡ್ಯದವರು, ಮಾತಿಗೆ ನಿಲ್ಲೋರು, ಊರ್ ಬಿಡ್ತಾ ಇದೀವಿ.
ಬಾಯ್.
A few moments later.
ಮಂಡ್ಯಕ್ಕೆ ಬಂದಾಯಿತು. ಮೈಸೂರು ಸ್ಟ್ಯಾಂಡಲ್ಲಿದ್ದೀನಿ. ಮೈಸೂರು ಬಸ್ ಸ್ಟ್ಯಾಂಡಲ್ಲಿ ಮೈಸೂರು ಬಸ್ ಬರುತ್ತೆ. ಮೈಸೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಮೈಸೂರಿಗೆ ಹೋಗ್ಬಿಟ್ಟು ಅಲ್ಲಿಂದ ಎಲ್ಲೋಗೋದು ಗೊತ್ತಿಲ್ಲ, ನೋಡಬೇಕು.
ಹೊಳೆಯುತ್ತೆ ನೋಡಿ. ಕಾವ್ಯ ಸ್ಫುರಣ ಆಗೋದಕ್ಕೆ ಕಾಲಮಿತಿ ದಿನಮಾನ ಅಂತಿರೋದಿಲ್ಲ.
ಬಸ್ ಬಂತು, ಹತ್ತಿದ್ದೀನಿ. ನನಗೆ ವ್ಲಾಗ್ ಮಾಡೋಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತ ಲಾಸ್ಟ್ ಸೀಟಲ್ಲಿ ಕುತ್ಕೊಬಿಟ್ಟಿದ್ದೀನಿ.
ನಾನು ಮೈಸೂರಲ್ಲಿ ಬಸ್ಸಲ್ಲಿ ಹೋಗ್ತಿರ್ಬೇಕಾದ್ರೆ ನನ್ನ ತಮ್ಮ ಕಾಲ್ ಮಾಡಿಬಿಟ್ಟು ಎಲ್ಲಿದ್ಯಾ ಅಂತ ಕೇಳ್ದ. ನಾನು ಹಿಂಗೆ ಮೈಸೂರಿಗೆ ಹೋಗ್ತಾಯಿದ್ದೀನಿ ಅಂತ ಹೇಳ್ದೆ. ಯಾರ ಜೊತೆ ಅಂತ ಕೇಳ್ದ. ಇಲ್ಲ, ಒಬ್ಬಳೇ ಹೋಗ್ತಾಯಿದ್ದೀನಿ ಅಂತಂದೆ. ಒಬ್ಬೊಬ್ಬಳೇ ಯಾಕೆ ಹೋಗ್ತೀಯಾ ಅಂತ ಕೇಳ್ದ. ಇಲ್ಲ, ಬ್ಲಾಗ್ ಮಾಡೋಣ ಅಂತ ಬಂದೆ ಅಂತ ಹೇಳ್ದೆ. ಇರೋ 100 ಜನ ಸಬ್ಸ್ಕ್ರೈಬರ್ಗೆ ಊರೂರು ಸುತ್ತಿದ್ಯಲ್ಲ, ಏನಾದರೂ 1 ಮಿಲಿಯನ್ ಆಗಿಬಿಟ್ರೆ ದೇಶದಲ್ಲೇ ಇರೋ ನೀನು ದೇಶ ಬಿಟ್ಬಿಟ್ಟು ಹೊಂಟೋಯ್ತೀಯಾ ಅಂತ ಹೇಳ್ತಿದ್ದ. ಆದರೆ ನನಗೊಂಥರ ಲೋನ್ಲಿಯಾಗಿ ಫೀಲ್ ಆದಾಗ, ನಾನು ಒಬ್ಬಳೇ ಇದ್ದೀನಿ ಅಂತ ಮನ್ಸಿಗೆ ಆ ಥರ ಅನ್ನಿಸ್ಬಿಟ್ಟಾಗ ಎಲ್ಲಾದರೂ ಹೋಗಬೇಕು ಅನಿಸ್ಬಿಡುತ್ತೆ. ಯಾವುದಾದ್ರೂ ಪ್ಲೇಸ್ಗೆ ಇಲ್ಲ ದೇವಸ್ಥಾನಕ್ಕೆ ಎಲ್ಲಾದರೂ ಹೋಗಿ ಬಂದುಬಿಡ್ಬೇಕು. ಆವಾಗ ಮನ್ಸಿಗೊಂಥರ ನೆಮ್ಮದಿ, ಸಮಾಧಾನ ಆಗುತ್ತೆ. ಹೇಳಿಕೊಳ್ಳಲು ಆಗದಷ್ಟು ನೋವು ಮನದಲ್ಲಿದೆ, ಹೇಳಿಕೊಳ್ಳುವುದಿಲ್ಲ ಅಷ್ಟೇ.
ಅವ್ನು ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಅನ್ಲ.
ಅಚ್ಚ ಕನ್ನಡ ಕಲ.
ಮೈಸೂರಿಗೆ ಬಂದು ರೀಚ್ ಆಗಾಯಿತು. ರೀಚ್ ಆದಮೇಲೆ ಏನು ಫೀಲ್ ಆಯ್ತಿತ್ತು ಅಂತಂದರೆ, ರಿಟರ್ನ್ ಬಸ್ ಹತ್ಬಿಟ್ಟು ಮನೆಗೆ ಹೋಗ್ಬಿಡೋದ ಅನ್ನಿಸ್ತೈತೆ.
ಈಗೇನು ಊರ್ ಬಿಡ್ಬೇಕಾ?
ಈ ಹುಣ್ಸೆ ಹಣ್ಣು ಬಿಡ್ಬೇಕಾಯ್ತದೆ.
ಬರೋದು ಬಂದಾಯಿತು. ಗೋಲ್ಗೊಪ್ಪ ಚೆನ್ನಾಗಿರುತ್ತೆ, ತಿನ್ಕೊಂಡು ಹೋಗೋಣ. ಏನು ಗೊತ್ತಾ ಫ್ರೆಂಡ್ಸ್, ಮೈಸೂರು ಗೋಲ್ಗೊಪ್ಪದಲ್ಲಿ ಹೈಲೈಟ್ ಅಂದರೆ ಪುದೀನ ಫ್ಲೇವರ್ ಜಾಸ್ತಿ ಇರುತ್ತೆ, ಅದೇ ಹೈಲೈಟ್ ಇದರಲ್ಲಿ.
ಫ್ರೆಂಡ್ಸ್, ಜೋಳ ತಿನ್ನಿ. ಅಕ್ಕ, ಇದು ಇದ್ರೊಳಗಡೆ ಬೇಯಿಸೋದಾ? ನೋಡಿ, ಜೋಳಕ್ಕೆ ಪೇಂಟ್ ಹೊಡಿತಿದ್ದಾರೆ. Thanks ಅಕ್ಕ. ಹೋಗಿ ದೊಡ್ಡದಾಗಿ ಜೋಳ ಕೊಡಿ ಅಂತ ಹೇಳ್ಬಿಟ್ಟೆ. ಆಮೇಲೆ ರೇಟ್ ಕೇಳಿದ್ರೆ 40 ರೂಪಾಯಿ ತಗೊಂಡೆ. ಏನಂದರೆ ಆರೋಗ್ಬಿಟ್ಟೈತೆ, ಬಿಸಿ ಇಲ್ಲ. ರಾಖಿ ತಗೊಳ್ಳೋಣ ಅಂತ ಅಂದ್ಕೊಂಡೆ. ರಾಖಿ ತಗೊಳ್ಳೋಣ ಅಂತ ಹೋದೆ. ರಾಖಿ ಬಂದ್ಬಿಟ್ಟು 20-30 ಹೇಳ್ತಿದ್ದಾರೆ. ಅದು ನಮ್ಮ ಮಂಡ್ಯದಲ್ಲೇ ಕಮ್ಮಿಗೆ ಸಿಗುತ್ತೆ, ಅದಕ್ಕೆ ಅಲ್ಲೇ ಇಟ್ಬಿಟ್ಟು ಬಂದ್ಬಿಟ್ಟೆ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಅಣ್ಣ, ನಮಸ್ಕಾರ ಅಣ್ಣ. ಗೊತ್ತಾಯ್ತಣ್ಣ ಯಾರು ಅಂತ? ಚೆನ್ನಾಗಿದ್ದೀರಣ್ಣ? ಅವರೆಲ್ಲಿ ಅಣ್ಣ? ಹೌದಾ? ಹಾಂ, ಇದು ಸೌಟು.
ಆಮೇಲೆ ಇದೊಂದು.
ಮನೆಗೆ ಒಂದು ನಾಲ್ಕು ಸೌಟ್ ತೊಗೊಂಡೆ. ಆಮೇಲೆ ಒಂದು ಎರಡು ಮೂರು ಟಾಪ್ಗಳು ತೊಗೊಂಡೆ. ಆಮೇಲೆ ರಿಷಿತನಿಗೆ ಆಟ ಸಾಮಾನುಗಳೆಲ್ಲ ಅವಳು ತೀರಿಸ್ಕೊಂಡಿದ್ಲು, ಅದಕ್ಕೆ ಅವಳಿಗೊಂದು ಆಟ ಸಾಮಾನು ತೊಗೊಂಡೆ. ಆಮೇಲೆ ಅವಳಿಗೆ ಸ್ವಲ್ಪ ಚಾಕ್ಲೇಟ್ಸ್ಗಳು ತೊಗೊಂಡೆ. ಆಮೇಲೆ ಅವನ ಜೊತೆ ಸ್ಲಿಪ್ಪರ್ ಇರಲಿ ಅಂತ ಅವಳಿಗೆ ಯಾವಾಗಲೂ ಎಕ್ಸ್ಟ್ರಾ ಒಂದು ಸ್ಲಿಪ್ಪರ್ ಮನೇಲಿ ಇಟ್ಟಿರ್ತೀನಿ, ಹಾಗಾಗಿ ಇನ್ನೊಂದು ಎಕ್ಸ್ಟ್ರಾ ಸ್ಲಿಪ್ಪರ್ ತೊಗೊಂಡೆ. ಆಮೇಲೆ ಸ್ನ್ಯಾಕ್ಸ್ಗಳಿಗೆ ಅವಳಿಗೆ ಸ್ವಲ್ಪ ತಿಂಡಿಗಳು ತೊಗೊಂಡೆ. ಮಳೆಯ ಹನಿಗಳು ತಲೆ ಮೇಲೆ ಬಿದ್ದಿದ್ದ ಕಾರಣ ತಲೆ ನನಗೆ ಭಾರವಾಗುತ್ತಿತ್ತು. ಹಾಗಾಗಿ ಒಂದು ಟೀ ಕುಡ್ಕೊಂಡು ಒಂದು ದೋಸೆ ತಿಂದ್ಕೊಂಡು ಮನೆಗೆ ಹೋದೆ. ನೋಡಿ, ನಿಮ್ಮ ಸಂಗೀತ ಟೋಟಲ್ ನಾಗವಲ್ಲಿಯಾಗಿ ಬದಲಾಗಿರೋದನ್ನು ನೋಡಿ. ಈ ಸ್ಟ್ರೈಟ್ ಹೇರ್ ಇರೋರಿಗೆಲ್ಲ ಇದೊಂದು ಪ್ರಾಬ್ಲಮ್, ಏರ್ ಸುಮ್ಮನೆ ಗೊಂಚೋಗ್ತಾ ಇರುತ್ತೆ. ಕರ್ಲಿ ಹೇರ್ ಇರೋರ್ಗೂ ಇದೇ ಪ್ರಾಬ್ಲಮ್ ಇದೆಯಾ ಅಂತ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳ್ಕೊತೀನಿ. ಹಾಂ, ಹೇಳೋದು ಮರ್ತೆ, ರಿಷಿತಂಗೆ ಡೈರಿ ಮಿಲ್ಕ್ ತೊಗೋಬೇಕಾದ್ರೆ ಅವರಿಬ್ರಿಗೂ ಸ್ವೀಟ್ಸ್ ತೊಗೊಂಡೆ, ಶರತ್ ಮತ್ತು ದರ್ಶನನ್ಗೆ.
ದರ್ಶ, ಏ ತಕೋ, ಚೆನ್ನಾಗಿರ್ತದೆ.
ವಿಡಿಯೋ ಎಂಡಿಗೆ ಬಂದಾಯಿತು. ಈ ವಿಡಿಯೋ ನೋಡಿ ನಿಮ್ಮ ಮುಖದಲ್ಲಿ ಒಂದೇ ಒಂದು ಮುಗುಳ್ನಗೆ ಬಂದಿದ್ದರೆ ಪ್ಲೀಸ್ ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಮಾಡಿಬಿಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ವಿಡಿಯೋ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ. Thank you for watching. Have a good day.